ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಮಮ ಸುಪ್ರಭಾತಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಎಲ್ಲರಿಗೂ ಕೂಡ ಇವತ್ತಿನ ಶುಭೋದಯ ಅಂತ ನೋಡಿದ್ವಿ. ಶುಕ್ರವಾರ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ಳೋಣ. ಬಹಳ ಮಹತ್ವಪೂರ್ಣವಾಗಿ ನಾನು ಕೊನೆಯ ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಶುಕ್ರನ ಮಹತ್ವ ಇಲ್ಲ ಅಂದರೆ ಯಾವ ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ. ಶುಕ್ರ ಲಕ್ಸುರಿ ಕಾರಕ. ಯಾವ ಜಿ ಜಾತಕದಲ್ಲಿ ಶುಕ್ರನ ಮಹತ್ವ ಕಡಿಮೆ ಇರುತ್ತೋ ಒಂದು ಲಕ್ಸುರಿನೆಸ್ ಕಡಿಮೆ ಇರುತ್ತೆ ಮ್ಯಾಕ್ಸಿಮಮ್ ನೋಡಿ. ಹಾಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಇರ್ತದೆ. ಸರಿಯಾದಂಥ ಸಮಯಕ್ಕೆ ಸರಿಯಾಗಿ ಮದುವೆ ಆಗ್ದಲೇ ಇರ್ತಕ್ಕಂಥದ್ದು ವಿಳಂಬ ಅಂತ ತೋರಿಸ್ತೀವಿ. ಯಾರ ಜಾತಕದಲ್ಲಿ ಶುಕ್ರ ನ್ಯೂನ್ಯತೆಗಳು ಜಾಸ್ತಿ ಇದೆಯೋ ಅವ್ರಿಗೆಲ್ಲ ಈ ಅನುಭವ ಕಡಿಮೆ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಲಕ್ಸುರಿ ಲೈಫ್, ಸುಖಾಸೀನ, ರಾಜ ಟಿ ವಿ ಇವೆಲ್ಲ ನೋಡಿದ್ವಿ ಅಲ್ವಾ. ಶುಕ್ರ ಬ್ಯೂಟಿಫುಲ್ ಆಗಿರಬೇಕು. ಶುಕ್ರ ಪೀತ ಮಾಲ್ಯಾಂಬರಧರಂ ಪೀತವರ್ಣಂ, ಹಾಗೆ ಲಕ್ಸುರಿ ಕಾರಕ ಕೂಡ ಆಗ್ತದೆ. ತುಂಬ ನಮ್ಮ ಆಸೆ ಬೇಕು, ನಮ್ಮ ಆಸೆಗಳು ಫುಲ್ಫಿಲ್ ಆಗಬೇಕು ಅಂದ್ರೂ ಸಹಿತವಾಗಿ ಶುಕ್ರನ ಮಹತ್ವ ಬಹಳ ಮುಖ್ಯ. ಆಸೆ ಅತ್ಯದ್ಭುತವಾಗಿ. ಶುಕ್ರ ಸಮಸ್ಯೆ ಇತ್ತು ಜಾತಕದಲ್ಲಿ, ಪರಿಹಾರಗಳು ಏನು ಸರಳವಾಗಿ ನಾನು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ನಮ್ಮ ವಿಡಿಯೋಸ್ನ ನೋಡಿ. ಶುಕ್ರವಾರ ದಿನ ಮೊದಲು ಪಂಚಾಂಗವನ್ನು ಪಠನೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಇವತ್ತಿನ ದಿನ ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು ನೋಡಿ. ತ್ರಯೋದಶಿ ತಿಥಿ ಬಹಳ ಮಹತ್ವಪೂರ್ಣವಾಗಿ ಕೂಡ ನಿಮಗೆ ಒಂದು ರೀತಿಯಾಗಿ ಶುಕ್ರನ ಮಹತ್ವ, ಶಿವನ ಆರಾಧನೆಯನ್ನು, ಶಿವನ ಕಣ್ಣಿ ಒಂದು ಬಸ್ ಇದರಿಂದಲೇ ಅಗ್ ಅಗ್ನಿಜ್ವಾಲೆಯಿಂದಲೇ ಶುಕ್ರ ಭಸ್ಮವಾದ ತದನಂತರ ವೀರ್ಯ ರೂಪದಲ್ಲಿ ಬಂದ ಅಂತ ನಾವು ಕೇಳಿದ್ದೇವೆ. ಶಿವನ ಪ್ರಾರ್ಥನೆ, ಶುಕ್ರ ದೋಷ ಕೂಡ ಇವತ್ತು ತ್ರಯೋದಶಿ ಇರ್ತಕ್ಕಂಥದ್ದು ಬಹಳ ಮಹತ್ವಪೂರ್ಣವಾಗಿ ಶುಕ್ರನ ದೋಷ ಕೂಡ ನಿವಾರಣೆಯನ್ನ ಮಾಡಿಬಿಡುತ್ತೆ. ಹಾಗೆ ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ಇಂದ್ರಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಕರ್ಣ ಇರ್ತಕ್ಕಂಥದ್ದು. ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತ ಕೇತು ದಶದಿಂದ ಅವರ ಜೀವನ ಪ್ರಾರಂಭ ಅಂತ ನೋಡಿದ್ವಿ. ಹಾಗೆ ಇವತ್ತಿನ ರಾಹುಕಾಲವನ್ನು ನೋಡೋಣ. ಬೆಳಗ್ಗೆ ಹತ್ತು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಯಮಗಂಟಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಆರು ನಿಮಿಷದವರೆಗೆ. ಸ್ನೇಹಿತರೆ, ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಎರಡು ಗಂಟೆ ನಲವತ್ನಾಲ್ಕು ನಿಮಿಷ ಉತ್ತಮ ಸಮಯವಲ್ಲ.
ಶುಕ್ರ ಇವತ್ತು ಶುಕ್ರವಾರ ಮೂಲ ನಕ್ಷತ್ರ ಧನುರಾಶಿ ಅಲ್ಲಿ ಚಂದ್ರ ಸ್ಥಿತವಾಗಿರ್ತಾನೆ, ಭಾಗ್ಯಸ್ಥಾನದಲ್ಲಿ ಕೂತಿದ್ದಾನೆ. ನೋಡೋಣ ಮೇಷರಾಶಿಯವರ ಈ ದಿನದ ಫಲ ಹೇಗಿರುತ್ತೆ. ನೋಡಿ, ಮೇಷರಾಶಿಯವ್ರಿಗೆ ಯಾವುದೇ ತಗಾದೆಗಳಿದ್ದಾಗ, ಅಂದರೆ ಕೋರ್ಟ್ ಕಚೇರಿ ವಿಚಾರ ಅಥವಾ ಏನಾದರೂ ಕಿರಿಕಿರಿಗಳಿದ್ದಾಗ ಅಥವಾ ನಿಮ್ಮ ಕೆಲಸದಲ್ಲಿ ಸಮಸ್ಯೆಗಳಿದೆ ಎಂದಾಗ ಒಂದು ರೀತಿಯಾಗಿ ಸಂಧಾನದ ಮೂಲಕ ಇವತ್ತು ಸಮಸ್ಯೆ ಇತ್ಯರ್ಥ ಆಗ್ತಕ್ಕಂಥ ಸಮಯ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಗಂಡ ಹೆಂಡತಿ ದೂರ ಆಗಿದ್ರು, ಇವತ್ತು ಸಂಧಾನದ ಮೂಲಕ ನಿಮ್ಮ ಮಾತುಕತೆಯ ಮೂಲಕ ಮ್ಯಾಕ್ಸಿಮಮ್ ಬಗೆಹರಿತಕ್ಕಂಥ ಸಮಸ್ಯೆ ದೂರ ಆಗ್ಬಿಡುತ್ತೆ, ಆ ಸಮಸ್ಯೆ ದೂರ ಆಗ್ತದೆ. ಸಂಧಾನದ ಮೂಲಕ ಇವತ್ತು ಒಂದು ಆ ಅಡೆತಡೆಗಳು ದೂರ ಆಗ್ತಕ್ಕಂಥ ಸನ್ನಿವೇಶ ಒದಗಿ ಬರ್ತದೆ. ಖಂಡಿತ ನೀವು ಮಾಡ್ತಕ್ಕಂಥದ್ದು ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಡೆತಡೆ ದೂರ ಆಗಲಿ ಅಂತ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಥವಾ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನ ಇಟ್ಟು ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ರೀತಿಯಾಗಿ ಇಪ್ಪತ್ತೊಂದು ಗರಿಕೆಯನ್ನ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಜವಾಗ್ಲೂ ಸಂಧಾನದ ಮೂಲಕ ಎಲ್ಲ ಇತ್ಯರ್ಥ ಆಗ್ತದೆ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ವೃಷಭ ರಾಶಿಯವ್ರಿಗೆ ನೋಡಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಕ್ಕಳಿಂದ ಸಮಸ್ಯೆ ಬರಬಹುದು, ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಬರಬಹುದು, ಅಥವಾ ಆರೋಗ್ಯದ ವಿಚಾರವಾಗಿ ಸಮಸ್ಯೆ ಬರಬಹುದು. ಮೀಡಿಯಾ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಯಾರ್ಯಾರು ಈ ಕಮಿಷನ್ ಆಧಾರಿತವಾಗಿ ವ್ಯಕ್ತಿಗಳಿದ್ದೀರೋ ಅವ್ರಿಗೂ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥ ಸನ್ನಿವೇಶ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಗುರುವಿನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಗುರುವಿನಿಂದ ಸಮಸ್ಯೆಗಳು ದೂರ ಆಗ್ತಕ್ಕಂಥ ಸನ್ನಿವೇಶಗಳು ಅಥವಾ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಇವತ್ತಿನ ದಿನ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಅಥವಾ ಗಣಪತಿಗೆ ಪಂಚಾಮೃತ ಅಭಿಷೇಕವನ್ನಾದರೂ ಮಾಡಿಸ್ಬೋದು, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಒಂದೇ ಒಂದು ವಿಚಾರ ನಿಮಗೆ ತಿಳಿಸ್ತೇನೆ. ಸಾಧ್ಯವಾದರೆ ನೀವು ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಏನು ಈ ಕಾರು ಮತ್ತೊಂದು ಬೈಕು ಎಲ್ಲ ಓಡಾಡ್ತಿದ್ದೀರೋ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಅಥವಾ ವಾಕಿಂಗ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಇವತ್ತು ಶೂ ಹಾಕ್ಕೊಂಡು ವಾಕಿಂಗ್ ಮಾಡಿ ಅಥವಾ ಕೇರ್ಫುಲ್ಲಾಗಿ ವಾಕಿಂಗ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸ್ವಲ್ಪ ನಿಮ್ಮ ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳ ಒದಗಿ ಬರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಅವ್ರಿಗೆ ಮ್ಯಾಕ್ಸಿಮಮ್ ಈ ಭೂಮಿ ಖರೀದಿ ಯೋಗ ಅಥವಾ ಭೂಮಿ ದಳ್ಳಾಳಿಯ ಕ್ರಯ ವಿಕ್ರಯ ಮಾಡ್ತಾ ಇದ್ದೀರೋ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಲಾಭ ಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಅಂದರೆ ಇದೇ ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಕಾರಣಗಳಿಂದ ನೀವು ಖಂಡಿತ ನೀವು ಸಹ ಗಣಪತಿಯ ಒಂದು ಟೆಂಪಲ್ಗೆ ಭೇಟಿ ಮಾಡಿ ಅಲ್ಲಿ ಸರಳವಾಗಿ ನೀವು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೆ ಅಷ್ಟೇ ಮುಖ್ಯ ಆಗುತ್ತೆ.
ಹಾಗೆ karkataka rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮ್ಯಾಕ್ಸಿಮಮ್ ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧನೆ ಮಾಡ್ತೀರಿ. ಆದರೆ ಅದೇ ಪ್ರಯತ್ನ ಮಾಡಿದ್ದೇ ಮಾಡೋ ಮಾಡಿದ್ದೇ ಮಾಡೋ ಮಾಡಿದ್ದೇ ಮಾಡೋ ಏನೋ ಅಂತೀರಲ್ಲ, ಮಾಡಿದ್ದೇ ಮಾಡೋ ಕಿಸ್ ಬಾಯ್ ದಾಸ ಅಂತ, ಅದೇ ರೀತಿಯಾದಂಥ ಸನ್ನಿವೇಶಗಳು ಒದಗಿ ಬರ್ಬೋದು. ಆದರೂ ಸಹಿತ ಒಂದು ರೀತಿಯಾಗಿ ಇವತ್ತು ಶುಭದ ದಿನ, ಕೆಲಸದಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದು karkataka ರಾಶಿಯವರಿಗೆ ಕಾಣಿಸ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಮನಸ್ತಾಪಗಳನ್ನು ಬೇರೆಯವರೊಟ್ಟಿಗೆ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇನ್ನು ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಗುಡ್ಡೆ ಇದೆ. karkataka ರಾಶಿಯವರು ಸಹಿತ ಭಾಳ ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಲಾಭ ಪ್ರಾಪ್ತಿಯಾಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ ನೋಡಿ. ಸಿಂಹರಾಶಿಯವ್ರಿಗೆ ಸಣ್ಣ ಪುಟ್ಟ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಒದಗಿ ಬರ್ತದೆ. ಕುಟುಂಬದವರು ಇವತ್ತು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಸಪೋರ್ಟ್ ಮಾಡೋದಿಲ್ಲ, ಯಾವ ವಿಚಾರಕ್ಕೂ ಕೂಡ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ ಯಾರು ಕೂಡ ಇವತ್ತಿನ ದಿನ ನಿಮ್ಮ ಕುಟುಂಬದವರ್ಗ ವರ್ಗದವರು ಏನೋ ಬಂಡವಾಳ ಹಾಕಬೇಕಾಗಿತ್ತು, ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆ ಇತ್ತು ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಸಹಾಯ ಹಸ್ತ ಮಾಡೋದಿಲ್ಲ. ಯಾರ ಸಿಂಹರಾಶಿಯಲ್ಲಿದ್ದರೋ ಹಣದ ವಿಚಾರ, ವ್ಯಾಪಾರದ ವಿಚಾರ, ಹಾಗೆ ಕುಟುಂಬದ ವಿಚಾರದಲ್ಲಿ ಎಲ್ಲ ಸ್ವಲ್ಪ ವಿಳಂಬತೆ ಕಟ್ಕಟ್ಟಾಗಿ ಕಟ್ಕಟ್ಟಾಗಿ ಬರ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಕೂಡ ಬಹಳ ಮುಖ್ಯ ಆಗ್ತದೆ. ಹಾಗೆ ಈ ರೀತಿಯಾದಂಥ ನ್ಯೂನ್ಯತೆ ಇದೆ ಎಂದಾಗ ನೀವು ಬಿಳಿಯ ಎಳ್ಳನ್ನು ಬಡವರಿಗೆ ದಾನ ಕೊಡ್ತಕ್ಕಂಥದ್ದು ಅಥವಾ ಅನಾಥಾಶ್ರಮಗಳಿಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ಬಿಡುತ್ತೆ. ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವ್ರಿಗೆ ಗೌಪ್ಯವಾಗಿರ್ತಕ್ಕಂಥ ಕೆಲಸದಲ್ಲಿ ಲಾಭ ಪ್ರಾಪ್ತಿ ಅಂತ ನೋಡಿದ್ವಿ. ಈ ಗೂಢಾಚಾರಿಕೆ, ಹಾಗೆ ಈ ಯಾರ್ಯಾರು ಈ ಪೊಲೀಸ್ ವಿಚಾರದಲ್ಲಿದ್ದೀರೋ ಅವ್ರಿಗೆಲ್ಲ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ ಪ್ರಾಪ್ತಿಯಾಗುತ್ತೆ. ಆದರೆ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ. ಹಾಗೆ ಆಧ್ಯಾತ್ಮಿಕವಾದಂಥ ಒಲವು ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಮ್ಯಾಕ್ಸಿಮಮ್ ಅದು ರೀತಿ ಒಂದು ರೀತಿಯಾಗಿ ಲಾಭದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಪ್ರಯತ್ನದಿಂದ ಲಾಭವನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತದೆ. ಕನ್ಯಾ ರಾಶಿಯಲ್ಲಿ ಯಾರಿದ್ದೀರೋ ಮ್ಯಾಕ್ಸಿಮಮ್ ಅತ್ಯುತ್ತಮ ಲಾಭದ ಪ್ರಾಪ್ತಿಗೋಸ್ಕರ ಓಂ ಗಂ ಗಣಪತಯೇ ಧನಕನಕಂ ಕುರು ಕುರು ಸ್ವಾಹ, ಓಂ ಗಂ ಗಣಪತಯೇ ಧನಕನಕಂ ಕುರು ಕುರು ಸ್ವಾಹ ಸಾಧ್ಯವಾದಷ್ಟು ಈ ಮಂತ್ರವನ್ನು ಪಠಣೆ ಮಾಡಿ ಶುಭ ಆಗುತ್ತೆ. ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಒಂದೇ ಒಂದು ವಿಚಾರ, ತುಲಾರಾಶಿಯವ್ರಿಗೆ ಸಂಬಂಧದಲ್ಲಿ ಬಿರುಕು ಬೀಳ್ತಕ್ಕಂಥ ಸನ್ನಿವೇಶ ಬರುತ್ತೆ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ, ಹಣದ ಅಡಚಣೆ ಕಾಡ್ತಕ್ಕಂಥ ಸನ್ನಿವೇಶ ತುಲಾರಾಶಿಯವರಿಗೆ ಇವತ್ತಿನ ದಿನ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ. ಆ ಯಾವುದೇ ಕಾರಣಕ್ಕೂ ಕೂಡ ನೀವು ಅಧಿಕಾರದಲ್ಲಿ ಅಂದರೆ ನಿಮ್ಮ ಕೆಲಸದಲ್ಲಿ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇಲ್ಲಾಂದರೆ ಮೋಕ್ಷ ಪ್ರಾಪ್ತಿ ಅಂತ ನೋಡಿದ್ವಿ, ಆ ಕೆಲಸ ಡಿಸ್ಟ್ರಾಕ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ನೀವು ಸಹಿತ ನೀವು ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಒಂದು ಸ್ವಲ್ಪ ಸಮಸ್ಯೆಗಳಿಂದ ಕಾಡ್ತಕ್ಕಂಥ ಸನ್ನಿವೇಶ. ಹಾಗೂ ಕೂಡ ಮನೆಯಲ್ಲಿ ಗಣಪತಿ ಇದ್ದರೆ ಇಪ್ಪತ್ತೊಂದು ಗರಿಕೆ ಇಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅದ್ಭುತ.
ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ನಿಜವಾಗ್ಲೂ ಲಾಭದ ದಿನ. ಬಿಸ್ನೆಸ್ಸಲ್ಲಿ ಲಾಭ ನೋಡ್ತೀರಿ, ಟ್ರೇಡಿಂಗಲ್ಲಿ ಲಾಭ ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ, ಪ್ರಯಾಣದಿಂದ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರು ವೃಶ್ಚಿಕ ರಾಶಿಯಲ್ಲಿದ್ದರೋ ಲಾಭದ ದಿನ ಕೂಡ ಆಗುತ್ತೆ. ಧನಪ್ರಾಪ್ತಿಯ ಬಿಸ್ನೆಸ್ ಎಲ್ಲ ವಿಚಾರದಲ್ಲಿ ಲಾಭವನ್ನು ನೋಡ್ತೈತೆ. ಈ ಒಂದು ವಿಚಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನಷ್ಟು ಫಲಗಳಿಗೋಸ್ಕರ ನೀವು ಸಹಿತ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಒಂದು ವಿಚಾರ, ಧನುರಾಶಿಯವರಿಗೆ ಆರೋಗ್ಯದ ವಿಚಾರ ಎಚ್ಚರಿಕೆ, ಹಾಗೆ ನಿಮ್ಮ ಕೆಲಸದಲ್ಲಿ ಎಚ್ಚರಿಕೆ. ಸ್ವಲ್ಪ ನೀವು ಇವತ್ತು ಧನುರಾಶಿಯವರು ಕಾನ್ಸಂಟ್ರೇಷನ್ ಸರಿಯಾಗಿ ಮಾಡಲಿಲ್ಲ ಅಂದರೆ ನಿಮ್ಮ ಅಥಾರಿಟಿಯಿಂದ ನೀವು ಲೆಫ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಯಾರು ಧನುರಾಶಿಯಲ್ಲಿದ್ದೀರೋ ನೀವು ಒಳ್ಳೆ ಜವಾಬ್ದಾರಿ ಆಗಿರ್ತಕ್ಕಂಥ ಸ್ಥಾನದಲ್ಲಿದ್ದೀರಿ, ಆ ಸ್ಥಾನವನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದಕ್ಕೆ ಕುತ್ತು ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ prevention is better than cure. ಸಾಧ್ಯವಾದಷ್ಟು ನೀವು ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಅಷ್ಟೇ ಅಗತ್ಯತೆ. ಹಾಗೆ ನೀವು ಮಾಡ್ತಕ್ಕಂಥದ್ದು ಈ ಒಂಬತ್ತು ಒಳಗಿನ ವರ್ಷ ಅಂದರೆ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಈ ಹಳದಿ ಸ್ವೀಟನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಸ್ವಲ್ಪ ಸಮಸ್ಯೆಯಿಂದ ದೂರ ಆಗುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮಕರ ರಾಶಿಯವ್ರಿಗೆ ಯಾವುದೇ ಒಂದು ಬಿಸ್ನೆಸ್ ವಿಚಾರಗಳನ್ನು ತಗೊಂಡಾಗಲಿ ಒಂದೇ ರೀತಿಯಾಗಿ ಬೆಳಗ್ಗೆ ಇದ್ದಿದ್ದು ಮಧ್ಯಾಹ್ನ ಅಂದರೆ ಹತ್ತು ಗಂಟೆಗಿರಲ್ಲ, ಹತ್ತು ಗಂಟೆಗೆ ಇದ್ದಿದ್ದು ಹನ್ನೆರಡು ಗಂಟೆಗಿರಲ್ಲ, ಒಂದು ರೀತಿಯಾಗಿ ಫ್ಲಕ್ಚುಯೇಟಿಂಗ್ ತುಂಬ ಜಾಸ್ತಿ ಇರುತ್ತೆ. ಒಂದು ರೀತಿ ಚೆನ್ನಾಗಾಗ್ಬೋದು, ಒಂದು ರೀತಿ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರ, ಮಕರ ರಾಶಿಯಲ್ಲಿ ಯಾರು ಇದ್ದೀರೋ ಸ್ವಲ್ಪ ಇವತ್ತು ಸಹಾಯ ಹಸ್ತದ ಕೊರತೆ ಕಡಿಮೆ ಆಗುತ್ತೆ. ನೀವೇನೋ ಒಂದು ಯಾರ ಹತ್ರ ಹೆಲ್ಪ್ ಕೇಳಿರ್ತೀರ, ಆ ಹೆಲ್ಪ್ ಕೇಳಿದಾಗ ಆ ಹೆಲ್ಪ್ ಆಗದಲ್ಲೇ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ, ಡಿಸ್ಟ್ರಾಕ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಮೋಸ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಅದರ ವಿಚಾರವಾಗಿ ಮಕರ ರಾಶಿಯವರು ಕಾನ್ಸಂಟ್ರೇಷನ್ ಮಾಡಿ, ಮಿಕ್ಕ ವಿಚಾರ ಖಂಡಿತವಾಗಿ ಲಾಭ ಪ್ರಾಪ್ತಿ ಅಂತ ನಾವು. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೀಗಿರುತ್ತೆ ನೋಡಿ. ಕುಂಭರಾಶಿಯವ್ರಿಗೆ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಮಾನಸಿಕವಾಗಿ ಅಷ್ಟು ಉತ್ತಮವಾಗಿ ಒಂದು ಸ್ಟ್ಯಾಮಿನಾ ಇಟ್ಕೊಳ್ದಲ್ಲೇ ಇರ್ತಕ್ಕಂಥ ಒಂದು ದಿನ ಕೂಡ. ಯಾರ್ಯಾರು ಈ ಕುಂಭರಾಶಿಯಲ್ಲಿದ್ದೀರೋ ವ್ಯಾಜ್ಯಗಳನ್ನು ಮಾಡ್ಕೊಳ್ದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಯಾವುದೇ ಕಾರಣಕ್ಕೂ ವ್ಯಾಜ್ಯಗಳನ್ನು ಮಾಡ್ಕೋಬೇಡಿ. ಈ ವ್ಯಾಜ್ಯದಿಂದ ಕೆಲಸದಲ್ಲೂ ಕಿರಿಕಿರಿ ಬರ್ತದೆ, ಮಾನಸಿಕವಾಗಿ ಹಿಂಸೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಜೊತೆ ಜೊತೆಗೆ ಸ್ವಲ್ಪ ಮಟ್ಟಿಗೆ ಕ್ಲಿಷ್ಟವಾದಂಥ ವಾತಾವರಣವನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಮುಖ್ಯ. ಸಾಂಸಾರಿಕ ಜೀವನದಲ್ಲೂ ಯಾವುದೇ ಸಮಸ್ಯೆಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ನೀವು ಸಹಿತ ಈ ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಹಳದಿ ಸ್ವೀಟನ್ನು ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ.
ಒಂದು ವಿಚಾರ. ಇನ್ನೊಂದು, ಕುಂಭರಾಶಿಯವ್ರಿಗೆ ಕೊನೆಯಲ್ಲಿ ಹನ್ನೆರಡು ಮನಿ ಇದ್ದಕ್ಕಿದ್ದ ಹಾಗೆ ಧನಪ್ರಾಪ್ತಿ ಆಗ್ತಕ್ಕಂಥದ್ದು ನಾವು ತೋರಿಸ್ತಾ ಇದೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಈ ದಿನದ ಒಂದು ವಿಚಾರ, ನಿಮ್ಮ ಸಾಂಸಾರಿಕ ಜೀವನ ಸ್ವಲ್ಪ ಟ್ರಬಲ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಿಸ್ನೆಸ್ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ, ಆದರೆ ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಾಂದರೆ ನೋಡಿ, ಯಾವುದೇ ಆದಂಥ ಒಂದು ಸಂಬಂಧ ಇದಾಗಿತ್ತು ಅಂದರೆ ಅದು ಕಟ್ಟಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ನೀವು ಗಣಪತಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಲಾಭವನ್ನು ಮೀನರಾಶಿಯವರು ನಮಗೆ ತೋರಿಸ್ತಾ ಇದೆ. ಖಂಡಿತ ನೀವು ಗಣಪತಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಸಕಲ ನಷ್ಟ ಕಷ್ಟಗಳು ದೂರ ಆಗ್ತಕ್ಕಂಥದ್ದು ಬರುತ್ತೆ. ಹಾಗೆ ನೋಡಿ, ಇಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲ. ಯಾರ ಜಾತಕದಲ್ಲಿ ಶುಕ್ರ ಸಮಸ್ಯೆ ಇದೆ ಎಂದಾಗ ಮದುವೆ ವಿಳಂಬತೆ ತೋರಿಸ್ತದೆ, ಲಕ್ಸುರಿ ಲೈಫ್, ವಾಹನ ಖರೀದಿ ಮಾಡಲಿಕ್ಕೆ ಸಮಸ್ಯೆ ಬರುತ್ತೆ, ಎಲ್ಲ ವಿಚಾರದಲ್ಲಿ ಸ್ವಲ್ಪ ಕೊರತೆ ಉಂಟಾಗ್ತಕ್ಕಂಥದ್ದು, ಲಕ್ಸುರಿನೆಸ್ಸಲ್ಲಿ ಕೊರತೆ ಉಂಟಾಗುತ್ತೆ. ಯಾರು ಈ ಆಂಟಿಕ್ ಜ್ಯುವೆಲರೀಸ್ ಆಭರಣಗಳನ್ನು ಖರೀದಿ ಮಾಡ್ಕೊಂಡು ಚೆನ್ನಾಗಿ ಕಾಣಿಸ್ತಿದ್ರೋ ಅದರಲ್ಲೂ ಕೂಡ ವಿಳಂಬತೆಯನ್ನು ತೋರಿಸ್ತದೆ. ಈ ಶುಕ್ರ ಆಡಳಿತ ಮಾಡ್ತಕ್ಕಂಥದ್ದು ನಮ್ಮ ಜಾತಕದಲ್ಲಿ ಎರಡು ಮತ್ತು ಏಳರ ಅಧಿಪತಿ, ಮಾರಕ ಸ್ಥಾನದ ಅಧಿಪತಿ ಅಂತ ನೋಡ್ತೀವಿ. ಅದೇ ಮಾರಕ, ಸರಿಯಾಗಿ ಏನೋ ಅವಕಾಶಗಳು ಸಿಗಲಿಲ್ಲ ಅಂದರೆ ಮಾರಕ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ. ಆಸೆ ಆಕಾಂಕ್ಷೆಗಳು ಪೂರ್ಣ ಆಗಲಿಲ್ಲ ಅಂದರೆ ಮನಸ್ಸಿಗೆ ಬೇಜಾರಾಗುತ್ತೆ. ಇಲ್ಲಿ ನಿಮ್ಮ ಜಾತಕದಲ್ಲಿ ಶುಕ್ರ ಪ್ರಾಬ್ಲಮ್ ಇದ್ದರೆ ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರ ಕೊಡ್ತೇನೆ. ದುರ್ಗಾ ದೇವಸ್ಥಾನ ಆಗಿಂದಾಗೆ ಭೇಟಿ ಮಾಡಿ. ಹಾಗೆ ನೀವು ಪ್ರತಿ ದಿವಸ ಪೂರ್ವಾಭಿಮುಖ ಅಥವಾ ಆಗ್ನೇಯಾಭಿಮುಖವಾಗಿ ಕೂತ್ಕೊಳ್ಳಿ. ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ಧ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಶುಕ್ರವಾರಗಳಂದು ಈ ಬೀಜಾಕ್ಷರಿ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಸುಗಂಧ ದ್ರವ್ಯವನ್ನು ಸಿಂಪಡಣೆ ಮಾಡಿಸ್ಕೊಳ್ ಮಾಡ್ಕೊಳ್ತಾ ಇರಿ ಆಗಿಂದಾಗ್ಗೆ. ಹಾಗೆ ಸಾಧ್ಯವಾದರೆ ಶುಕ್ರವಾರಗಳಂದು ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಅತ್ಯದ್ಭುತವಾಗಿರ್ತಕ್ಕಂಥ ಸರಳ ಪರಿಹಾರವನ್ನು ಕೊಡ್ತಿದ್ದೇನೆ. ಹಂಗೂ ನಿಮ್ಮ ಜಾತಕದಲ್ಲಿ ಶುಕ್ರ ಸಮಸ್ಯೆ ಇದೆ ಅಂದರೆ ಕೊರಳಲ್ಲಿ ಒಂದು ಆರು ಮುಖದ ರುದ್ರಾಕ್ಷಿ ಧಾರಣೆ ಮಾಡಿ, ಜೋಳವನ್ನು ಬಡವರಿಗೆ ದಾನ ಅಥವಾ ಜೋಳದ ರೊಟ್ಟಿಯನ್ನಾದರೂ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಇದರಿಂದ ನಿಮಗೆ ಶುಕ್ರ ಸಮಸ್ಯೆ ಅಂದರೆ ಜಾತಕದಲ್ಲಿ ಶುಕ್ರಗ್ರಹನ ಸಮಸ್ಯೆ ದೂರ ಆಗ್ತಾ ಬರುತ್ತೆ. ಇವೆಲ್ಲ ರೊಟೈನ್ ಮಾಡ್ಕೋಬೇಕು, ಸುಮ್ಮನೆ ಏನೋ ಒಂದು ರೀತಿಯಾಗಿ ಮಾಡಿ ಒಂದ್ಸತಿ ಬಿಡೋದಲ್ಲ. ಇವೆಲ್ಲ ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡ್ರೆ ನಿಮ್ಮ ಜಾತಕದಲ್ಲಿ ಲಕ್ಸುರಿ ಲೈಫ್, ಕಾರ್ ಖರೀದಿ ಯೋಗ ಅಥವಾ ಸುಖ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಇಷ್ಟು ಈ ದಿನದ ಮಾಹಿತಿ. ನಮ್ಮ ಚಾನಲ್ ವೀಕ್ಷಣೆಯನ್ನು ಮಾಡ್ತೀರಿ, ಆದಷ್ಟು ಸಬ್ಸ್ಕ್ರೈಬ್ ಆಗ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.